ಈಗ ಸಣ್ಣ ಕೂಸಿನ ಮುಂದ ಒಂದು ಆಟಕದಾಗ ಹಾಲು ಹಾಕಿಡು, ಸರ ಹಾಕಿಡು, ಏನ್ ತಗೊಂತದು? ಹಾಲು ತಗೊಂತಲ್ಲ, ಹೌದಂತಲ್ಲಂತೆ. ಮತ್ತೆ ಆ ಕೂಸಿಗಿರೋಷ್ಟು ಬುದ್ಧಿ ನಮಗೆ ಇರಲ್ಲ ಅಂದ್ರೆ ಹೆಂಗೆ ಹೇಳು?
ಇದಾಗ್ಬಿಟ್ಟಿನಿ.
ಅಡಿಕ್ಟ್ ಆಗಿದೆ ಅಂತ.
ಒಟ್ಟು ಕುಡಿಬೇಕು, ಆರಾಮ ಇರ್ತೀನಿ, ಸಮಾಧಾನ ಇರುತ್ತೆ.
ಅಡಿಕ್ಟ್ ಅದು ಕುಡಿದ್ರೆ ನಾನು ಮನಸ್ಸು ಸಮಾಧಾನ ಇರುತ್ತೆ. ಕುಡ್ಲಿಕ್ಕಂದ್ರ ಮನಸ್ಸು ಒದಾಡ್ಸಕತ್ತಿ ಬಿಡುತ್ತೆ, ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ.
ಮತ್ತೆ ಮತ್ತೆ
ಏನಿಲ್ಲ, ಆತಗೆ ಬಿಡಿಸೋದೇನು ದೊಡ್ಡ ಮಾತಲ್ಲ, ಬಿಡಿಸೇ ತೀರ್ತೇನೆ, ಚಿಂತೆ ಮಾಡ್ಬಿಡ ಅದ್ರ ಬಗ್ಗೆ.
ಏನ್ ಮಾಡೋಣ?
ಬೇಡ, ಮಕ್ಕಳಿಗೆ ಭವಿಷ್ಯ ಕೊಡೋದು ನಿನ್ ಜವಾಬ್ದಾರಿ ಐತಿ ಮಕ್ಕಳಿಗೆ. ಯಾಕಂದ್ರ ನೀನು ಉತ್ತರ ಕೊಟ್ಟ್ಯಾವ, ಅವಕ್ಕೆ ಜವಾಬ್ದಾರಿ ಕೊಡ್ಬೇಕಲ್ಲ ಮುಂದ. ಅವು ಓದ್ಸ್ಬೇಕಾಗೈತಿ, ಅವಕ್ ಭವಿಷ್ಯ ಕೊಡ್ಬೇಕಾಗೈತಿ, ಸಾಲಿ ಕಲ್ಸ್ಬೇಕಾಗೈತಿ, ಅಕ್ಷರ ಕಲ್ಸ್ಬೇಕಾಗೈತಿ. ಅವಕ್ ಜವಾಬ್ದಾರಿ ಇರ್ತೈತಿ ನಿಂದ, ಅದನ್ನ ಪಾಲಿಸ್ಬೇಕು. ಅದು ಗಂಡಸ್ರ ಕರ್ತವ್ಯ, ಅದು ಗಂಡು ಮಕ್ಳ ಕರ್ತವ್ಯ ಅದು.
ಹೆಂಗಾದ್ರು ಕಾಲು ಜುಮ್ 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 ಜುಮ್.
ಏನಿಲ್ಲ ಅಪ್ಪಾಜಿ, ಇನ್ನು ನಿನಗ ಒಂದ್ ವಾರ ಕೈ ನಡಗೋದು, ಕಾಲ್ ನಡಗೋದು, ಕೈ ಜುಮ್ ಅನ್ನೋದು, ಕಾಲ್ ಜುಮ್ ಅನ್ನೋದು ಅಂತ ಒಂದ್ ವಾರ ಅನ್ನೋದೇನಂತ ಅದ್ರ ವಾಸನೆ ಬಿದ್ದರೆ ನನಗೆ ಹಾಗೆ ಬರಲ್ಲ, ಅದ್ರ ಹಂಗಂತ ಮಾಡ್ತೀನಿ. ಆದ್ರೆ ಒಂದ್ ವಾರ ಸ್ವಲ್ಪ ನೀನ್ ತಡ್ಕೋಬೇಕಾಗತ್ತ. ಕೈ ನಡಗ ಪೈ ನಡಗೋದು ಅದನ್ನ ಅದೆಲ್ಲ ಕೊಟ್ಟಿರ್ತೀನಿ, ಕರೆಕ್ಟ್ ತಗೋ. ಒಂದ್ ವಾರದಾಗ ಕೈ ನಡಗೋದು ನಿಂದಿರ್ತಾವ, ಕಾಲ್ ನಡಗೋದು ನಿಂದಿರ್ತಾವ, ಜೋಮ್ ಹಿಡಿದು ನಿಂದಿರ್ತ, ಚಲೋ ಹಸುವಾಗುತ್ತ, ಹೊಟ್ಟೆ ತುಂಬ ಊಟ ಬರ್ತಾ, ಕಣ್ ತುಂಬ ನಿದ್ದೆ ಬರ್ತ. ದುಡ್ಕೊಂಡ್ ತಿನ್ನಾರ, ಮೈ ತುಂಬ ಕೆಲಸ ಮಾಡ್ತೀವಿ. ಕೆಲಸ ಮಾಡಿದ್ಮೇಲೆ ಮೈಕೈ ಬ್ಯಾನೆ ಆಗುತ್ತ. ಮೈಕೈ ಬ್ಯಾನೆ ಆಗುತ್ತೆ ಬಾ ಅಂತೇಳಿ ಕುಡಿದ್ರ ಅದಕ್ಕೆ ಅರ್ಥ ಏನೈತಿ? ಒಂದ್ ತಲೆ ಬಿಟ್ಟು ಇನ್ನೊಂದ್ ತಲೆ ಅವಾಗ ಮಾತು ತಗೊಂಡು ಅವ್ರ ಮಾತು ಏನು ಉಳಿಸಿದಂಗೆ ಅತ್ತ ಹೇಳಿ ನೀನು.
ತಾನು ಕುಡಿದ್ರಾಗಿ
ಆಯ್ತು ಆಯ್ತು, ಹೋಗಿ ಬಂದಿಲ್ಲ.
ನೀನೊಬ್ಬ ಸೇವೆ ಮಾಡತ್ತಾಗಿ ನೀನು ಮಾಡಿದ್ರ ಏನು ಉಳಿಸಿದಂಗೆ ಅತ್ತ ಹೇಳು. ಅಲ್ಲಿ ಪಾಪ ಗುರಿ ಆದೆ, ಅಪತಕ್ಕೆ ಬಿದ್ದೆ. ಕುಡಿಬಾರ್ದಂದ್ರ ಕುಡಿಬಾರ್ದ. ಅದು ದೋಸ್ತರು ಜುಲಿಮ್ ಮಾಡ್ಲಿ, ಸಂಬಂಧಿಕರು ಜುಲಿಮ್ ಮಾಡ್ಲಿ, ಇನ್ನೊಬ್ರು ಜುಲಿಮ್ ಮಾಡ್ಲಿ, ಮನಸ್ಸು ಜುಲಿಮ್ ಮಾಡ್ಲಿ, ಕುಡಿಬಾರ್ದಂದ್ರೆ ಕುಡಿಬಾರ್ದು, ಮುಗಿದು ಹೋತು. ಅಷ್ಟು ಮನುಷ್ಯನ ಇಟ್ಕಂದ್ರೆ ಕುಡಿಯಂಗಿಲ್ಲ ಮನುಷ್ಯ.
ಅವ್ರು ಯಾರು ಕರೆದ್ರೆ ಅವ್ರಿಗೆ ಒಂದು 50 ರೂಪಾಯಿ ಕೊಟ್ಟು ಹೋದ್ರಲ್ಲೇ
ಆಯ್ತಪ್ಪ, ನನ್ನಿಂದ ಆಗಲ್ಲ, ಆಗಲ್ಲಪ್ಪ, ನೀವೇನು ಸಿಟ್ಟಾಗ್ರಿ, ದೋಸ್ತನ ಮಾಡನ ಮಾಡ್ರಿ, ಬುಡನ ಬಿಡ್ರಿ, ನಾನು ಕುಡಿಯಲ್ಲ ಅಂದ್ರೆ ಕುಡಿಯಲ್ಲಪ್ಪ ಅಂತಂದ್ರೆ ಮುಗಿದು ಹೋತು ಜುಲಿ ಮಾಡ್ದವ್ರಿಗೆ.
ಆಗಲ್ಲ ಅಂತ ಅವ್ರು ನೀವೇನಾರು ಮಾಡ್ಕ್ಯಾರ ಅಂತ ಕೊಟ್ಟು ಕೈ ಬಿಡ್ಬಾರ್ದು.
ಅವ್ರೇನ್ ಎಳ್ಕೊಂಡ್ ಹೋಗ್ತಾರಲ್ರಿ, ಅವ್ರು ಎಳ್ಕೊಂಡ್ ಹೋದ್ರ ಬಸ್ಸಿಗೆ ಬಂದ್ರ ಅವ್ರ ಏನ್ ಮಾಡ್ತಾರ್ರಿ ತಾತ? ನಾ ಮುಟ್ಟಾಗಲ್ಲ ಅದನ್ನ, ನಾನ್ ಒಲ್ಲೆ ಅಂದ್ರ ಅವ್ರ ಏನ್ ಮಾಡ್ತಾರ?
ಅವ್ರು ಏನ್ ಮಾಡ್ತಾರಮ್ಮ?
ಅವ್ರ ಏನ್ ಮಾಡ್ತಾರ ಹೇಳು.
ಸಾಕು, ಉಪಯೋಗ ಕಾಲು ಅದ್ರ ಟೈಮ್ ಬಂದಾಗ ಆಗಲೇ ಇಲ್ಲ.
ನಮ್ಮ ಕುಡಿಯೋದು ನಮ್ಮ ಮನುಷ್ಯನಾಗ ಇತ್ತಂದ್ರೆ ಯಾರು ಏನ್ ಮಾಡೋಕ್ಕಾಗುತ್ತೆ?